ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಮದ್ಯದ ಅಂಗಡಿ ಮದ್ಯದ ಅಂಗಡಿ ಮದ್ಯದ ಅಂಗಡಿ ಬೇಕೇ ಬೇಕು, ಬೇಕೇ ಬೇಕು.
ಆಗಬೇಕು, ಸ್ಥಳಾಂತರಗೊಳ್ಳಬೇಕು, ಸ್ಥಳಾಂತರವಾಗಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು.
ಮದ್ಯದ ಅಂಗಡಿ
ಸ್ಥಳಾಂತರ ಆಗಬೇಕು. ಧಿಕ್ಕಾರ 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 ಧಿಕ್ಕಾರ.
ಸರ್ ನಮಸ್ತೆ ರೀ, ನಾನು ಕಾವ್ಯ ಶಿರೋಳ್ ಅಂತೇಳಿ. ಈ ವೈನ್ ಶಾಪ್ ದಿಂದ ನಮಗ ಹೆಣ್ಮಕ್ಳಿಗೆ ಬಾಳ ಪ್ರಾಬ್ಲಮ್ ಆಗತೈತ್ರಿ ಸರ. ಮತ್ತ ಕುಡ್ ಕುಡ್ದೆಲ್ಲಾ ಬಾಗಲ್ದಾಗ ನಾವ್ ಒಮ್ಮೆಟ್ ಮಾಡೋದು, ಹೆಣ್ಮಕ್ಳು ನಾವ್ ಹೊರಗಡೆ ಸಾಯಂಕಾಲ ಒಂದ್ ಸ್ವಲ್ಪ ಕಟ್ಟಿ ಮೇಲೆ ಕುಂದ್ರದಂಗ ಆಗೇತಿ. ಆಮೇಲೆ ಕುಡುದ ಬರೇ ಬಾಗಲ್ದಾಗ ಜಗಳ, ಹುಡುಗರ್ ಒಳಗ ಅಭ್ಯಾಸ ಮಾಡಾಕತ್ರ ಬಂದ್ ಜಗಳ ಮಾಡೋದು, ಅವ್ರದ್ ಬರೇ ಇದನ್ನ ಕೇಳೋದಾಗೈತೆ ಸರ್. ಹದ್ನಾಕ್ ವರ್ಷ ಆತ್ ಇದನ್ನ ಕೇಳಾಕತ್ತೇವ್ರ ನಾವ. ಈಗ ಮೊದ್ಲ ಸಣ್ಣ ಇದ್ದು ಮಕ್ಳ, ಈಗ ದೊಡ್ಡ ಅದು ಎಲ್ ನಾವ್ ಹೆಣ್ಮಕ್ಳು ಎಲ್ಲಿ ಹೋಗದಂಗ್ ಬರ್ದಂಗ. ಬರೇ
ಹೋರಾಟ ಎಷ್ಟು ದಿವಸದಿಂದ ಮಾಡ್ತಾ ಇದ್ರಿ ನೀವು?
ಹದ್ನಾಕ್ ವರ್ಷ ಆತ್ರಿ ಸರ್. ಹದ್ನಾಕ್ ವರ್ಷ.
ಇಲ್ಲಿವರೆಗೂ ಯಾವ ಅಧಿಕಾರಿಗಳು ನಿಮ್ಗೆ ಆಶ್ವಾಸನೆ ಕೊಡ್ತಾರೋ ಬಂದ್ ಇನ್ನೂವರೆಗೆ ಯಾವ ಅಧಿಕಾರಿಗಳು ಕೆಲಸ
ಯಾವ್ದು ಕೊಟ್ಟಿಲ್ ಕೊಟ್ಟಿಲ್ರಿ ಸರ್, ಯಾವ್ದು ಕೊಟ್ಟಿಲ್ಲ.
ಎಲ್ಲೆಲ್ಲಿ ಹೋಗಿ ಮನವಿ ಕೊಟ್ಟಿದ್ರಿ? ಎಲ್ಲಿ ಯಾರ್ಯಾರು
ಬೆಳಗಾವ್ ಕೊಟ್ಟು ಬಂದೀವ್ರಿ ಸರ್. ಬೆಳಗಾವ್, ದಿಲ್ಲಿ ರೀ, ಬೆಳಗಾವ್, ಬೆಂಗಳೂರ್ ಮಠ ಎಲ್ಲಾ ಹೋಗಿ ಬಂದಾರ ಸರ್. ಇನ್ನೂವರೆಗೂ ಡಿ ಸಿ ಅವರು ಮನವಿಗೆ ಕೊಟ್ಟಿದ್ರು ಸರ್, ತೆಗಿತೇನಂದಿದ್ರ ಅವ್ರ. ಹಂಗಾಗಿ ಉತ್ಸವದೊಳಗ್ ತೆಗಿತೇನಂದಿದ್ರು, ಇನ್ನೂವರೆಗೆ ಅದು ಏನ್ ಇದಾಗಿಲ್ಲ ಸರ್, ಕ್ರಮ ತಗೊಂಡಿಲ್ಲ.
ಕ್ರಮ
ಅದಕ್ಕೆ ಈಗ ನೀವು ಸ್ಥಳಾಂತರ ತ- ಮಾಡೋ ಮಟ್ಟ ನಾವ ಇಲ್ಲಿಂದ ಎದ್ದು ಹೋಗುದಿಲ್ರಿ.
ಓಕೆ, ಈ ಹೋರಾಟ ನಿರಂತರ ನಿಮ್ದು?
ಹಾ, ನಿರಂತರ ಸರ್.
ಈ ಹೋರಾಟಕ್ಕೆ ನೀವ್ ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀರಿ?
ತ್ಯಾಗ ಮಾಡ್ತೇವೆ ಸರ್. ನಾವ್ ವಿಧಾನಸೌಧಕ್ಕೆ ಹೋಗಿ ಆದ್ರೂ ನಾವು ಸ್ಟ್ರೈಕ್ ಮಾಡ್ತೇವ್ರಿ.
ಡಿ ಡಿ ಸಿ ಅವ್ರ ಆರ್ಡರ್ ಕೊಟ್ರಿ, ಅದು ಐತಿ.
ಅದು ಅದು ಹೈವೇ ಆದ್ರೂ ಬಂದ್ ಮಾಡಿಸ್ತೇವ್ರಿ. ನಾವೆಲ್ಲದಕ್ಕೂ
ಗಟ್ಟಿಯಾಗಿ ನಿಂತೇವು.
ಗಟ್ಟಿಯಾಗೆ ನಿಂತೇವ್ರಿ. ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ,
ವೈನ್ ಶಾಪಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ವೈನ್ ಶಾಪಿಗೆ ಧಿಕ್ಕಾರ,
ನಾಚಿಕೆಗೇಡಿ ಸೆರೆದ ಅಂಗಡಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಮದ್ಯದ ಅಂಗಡಿ
ಧಿಕ್ಕಾರ,
ಧಿಕ್ಕಾರ,
ಮದ್ಯದ ಅಂಗಡಿಗೆ
ಸ್ಥಳಾಂತರ ಆಗಬೇಕು.
ಬೇಕು. ಎಂ ಎಸ್ ಎಲ್ ಮದ್ಯದ ಅಂಗಡಿಗೆ, ಎಂ ಎಸ್ ಎಲ್ ಮದ್ಯದ ಅಂಗಡಿಗೆ, ಎಂ ಎಸ್ ಎಲ್ ಮದ್ಯದ ಅಂಗಡಿಗೆ, ಎಂ ಎಸ್ ಎಲ್ ಮದ್ಯದ ಅಂಗಡಿ. ನಾವು ಈಗ ಹದಿನಾಲ್ಕು ವರ್ಷದಿಂದ ಇಲ್ಲಿ ಈ ಶರದ ಅಂಗಡಿಯಿಂದ ದಿನನಿತ್ಯ ಆ ಬರೇ ಕಿರುಕುಳ ಅನುಭವಿಸತ್ತವಿ. ಈಗ ಸರ್ಕಾರ ಘೋಷಣೆ ಮಾಡಿದಂತ ಜನಸ್ಪಂದನ ಕಾರ್ಯಕ್ರಮದೊಳಗ ದಿನಾಂಕ ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜ- ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದ್ದೀವಿ. ಎಂ ಎಸ್ ಎಲ್ ಅಂಗಡಿಯನ್ನು ಸ್ಥಳಾಂತರಗೊಳಿಸಬೇಕು, ಇಲ್ಲಿಂದ ನಮಗ ನಮ್ಮ ಕುಟುಂಬಗಳನ್ನ ರಕ್ಷಿಸ್ಬೇಕಂತ ಕಾಸ ಮನವಿ ಕೊಟ್ಟಿದ್ದೀವಿ. ಆ ಪ್ರಕಾರ ಎಲ್ಲ ಅವರು ವರದಿಗಳನ್ನ ತರಿಸ್ಕೊಂಡ್ರು. ವರದಿಗಳನ್ನ ತರಿಸ್ಕೊಂಡ್ ಕಾಸ ಮೂರ್ ತಿಂಗಳು ಸತತ ಮೂರ್ ತಿಂಗಳ ಎರಡೂವರೆ ಮೂರ್ ತಿಂಗಳ ನಂತರ ಮಾನ್ಯ ಜಿಲ್ಲಾಧಿಕಾರಿ ಅವರು ಈ ಅಂಗಡಿಯನ್ನು ಆಕ್ಷೇಪಣಾ ರಹಿತ ಸ್ಥಳಕ್ಕೆ ಆ ಆಕ್ಷೇಪಣಾ ರಹಿತ ಸ್ಥಳಕ್ಕೆ ಹಾಕೋಬೇಕಂತ ಕಾಸ ಆದೇಶ ಮಾಡಿದ್ರು. ಆ ಆದೇಶಕ್ಕೂ ಇವ್ರು ಕಿಮ್ಮತ್ತು ಕೊಡದೆ ಅಂಗಡಿಯನ್ನು ಹಂಗ ಯಥಾಸ್ಥಿತಿ ಮುಂದುವರ್ಸ್ಕೊಂಡ್ ಬಂದಾರು. ಅದ್ರ ಸಂಬಂಧಾಗಿ ಈ ಅಂಗಡಿ ಸ್ಥಳಾಂತರ ಆಗುವವರೆಗೂ ನಾವು ಇಲ್ಲಿಂದ ಎಲ್ಲೂ ಕದಲೋದಿಲ್ಲ. ಒಂದ್ ವೇಳೆ ಯಾರು ಇದಕ್ಕೆ ಸ್ಪಂದಿಸ್ತಿದ್ದಾರ ಮುಂದಿನ ನಿರ್ಣಯ ಅಧಿವೇಶನಕ್ಕೂ ಹೋಗಕ್ ನಾವು ಅಧಿವೇಶನದೊಳಗೂ ನುಗ್ಗಾಕು ನಾವು ಗಟ್ಟಿದ್ದೇವಿ.
ಹೈವೇ ಸಹಿತ ನಾವು ಬಂದ್ ಮಾಡೋರ್ದೇವು. ಇದಕ್ಕ ಹೋಗ್ಬಿಡ್ಲಿಲ್ಲ ಅಂದ್ರ ನಾವು ಈ ಚತುಷ್ಪಥ ಏನ ಹೆದ್ದಾರಿ ಐತಲ್ಲ, ಹೆದ್ದಾರಿಯನ್ನು ನಾವು ಪ್ರತಿಭಟನೆ ಮಾಡಕ ನಾವು ತಯಾರಿದೆವು. ಈಗಾಗಲೇ ಇಲ್ಲಿ ಸಾಕಷ್ಟು ತೊಂದರೆ ಆಗತೈತಿ ಹೆಣ್ಮಕ್ಳಿಗೆ ಮದ್ಯದ ಅಂಗಡಿ ಅಂತ. ಯಾವ ರೀತಿ ಅಂದ್ರ ಇಲ್ಲಿ ಸೆರೆ ಒಯ್ಯಾಕ ಅನೇಕ ರೀತಿ ವಾಹನಗಳನ್ನ ತಗೊಂಡ್ಬರ್ತಾರ. ಹೆಂಗ ಬರ್ತಾರ ಅಂತಂದ್ರ ಅವರು ಅನೇಕ ನಮನಿ ನಾನಾ ನಮನಿ ರೆಕಾರ್ಡ್ಗಳನ್ನ ಹಾಕೊಂಡ್ ಬರ್ತಾರ. ನಾ ಡ್ರೈವರ ನೀ ಲವರ ಅನ್ನುವಂಥದ್ದು ಇಲ್ಲಿ ಹೆಣ್ಮಕ್ಳು ಇಲ್ಲಿ ದಾಟಾಡೋದಕ್ ಸಹಿತ ಬಹಳ ಹಿಂಸೆ ಆಗತೈತಿ. ಹಿಂಗಾಗಿ ಇಲ್ಲಿ ಅಡ್ಡಾಡೋದು ಬಿಟ್ಟು ಬಿಟ್ಟಿದಾರ ಕೆಲವೊಂದ್ ಮಂದಿ ಮರ್ಯಾದಸ್ಥ ಹೆಣ್ಮಕ್ಳು ಅಡ್ಡಾಡೋದು ಬಿಟ್ಟು ಬಿಟ್ಟಿದಾರ. ಅನೇಕ ನಮೂನಿ ವಾಹನಗಳನ್ನ ತಗೊಂಡ್ಬರ್ತಾರು, ಸಾಕಷ್ಟು ದಟ್ಟಣೆ ಆಗ್ತೈತಿ ಇಲ್ಲಿ, ಬಹಳ ತೊಂದರೆ ಆಗತೈತಿ ನಮ್ಗ. ಇದರಿಂದ ದಯಮಾಡಿ ಈ ಸಂಬಂಧಪಟ್ಟವ್ರು ಯಾರ್ದಾರು ಬರೀ ಆಶ್ವಾಸನೆ ಕೊಡತ್ತಾರ, ಪರಂತು ಇದನ್ನ ಎತ್ತಂಗಡಿ ಮಾಡಾಕ್ತಾ ಇರಲ್ಲ. ನಾವೇನ್ ಬಂದ್ ಮಾಡಂತ ಹೇಳತ್ತಿಲ್ಲ, ಇದನ್ನ ಸ್ಥಳಾಂತರ ಮಾಡ್ರಿ ಅಂತ ಹೇಳಕತ್ತಿದಾವ, ಆದ್ರ ಕೇಳಾಕ್ತಾ ಇರಲ್ಲ ಅವ್ರು. ಎಷ್ಟು ನಿರ್ಲಜ್ಜ ಇರ್ಬೇಕು ಇವ್ರು ಡಿಪಾರ್ಟ್ಮೆಂಟ್ನವರು. ಆ ಇವತ್ತು ಏನಾದ್ರೂ ನಾವು ಇದನ್ನ ಪ್ರತಿಭಟನೆ ಮುಂದುವರ್ಸ್ತೇವು, ನಾವು ಬಂದ್ ಮಾಡೋದಿಲ್ಲ. ಇದನ್ನ ಸ್ಥಳಾಂತರ ಮಾಡೋ ಮಟನ್ನು ನಾವ್ ಇಲ್ಲಿಂದ ಹೇಳೋದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಮದ್ಯದ ಅಂಗಡಿ, ಮದ್ಯದ ಅಂಗಡಿಗೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಈ ಮನವಿ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಬೆಲ್ಲದ ಓಣಿಯಲ್ಲಿರುವ ಎಂ ಎಸ್ ಐ ಎಲ್ ಮದ್ಯ ಮಾರಾಟ ಮಳಿಗೆ ಸ್ಥಳಾಂತರ ಮಾಡಬೇಕೆಂದು ಅಲ್ಲಿ ಆಗುವ ತೊಂದರೆಗಳನ್ನು ನಮ್ಮ ಓಣಿಯ ಹಿರಿಯರು ಮುಖಾಂತರ ನಾವುಗಳೆಲ್ಲ ಕೂಡಿಕೊಂಡು ಒಪ್ಪಿಗೆ ಸೂಚಿಸಿ ದಿನಾಂಕ ಇಪ್ಪತ್ತೆಂಟು ಆರು ಇಪ್ಪತ್ನಾಲ್ಕರಂದು ಅರ್ಜಿಯಲ್ಲಿ ಲಿಖಿತವಾಗಿ ಕಿತ್ತೂರಿನಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತಕ್ಕೆ ತಿಳಿಸಿದ್ದೇವೆ. ಹಾಗೂ ಮಾನ್ಯ.
ಕೊಡಿ, ಹೇಳ್ತೀನಿ. ಈಗಾಗಲೇ ಕೇಳಿಸ್ತಾ ಇದೆ ಎಲ್ಲರಿಗೂ? ಈಗಾಗಲೇ ತಾವೆಲ್ಲರೂ ನನ್ನ ಹತ್ರ ಬಂದಿದ್ದೀರಿ. ಶಾಸಕರು ಅವರು ನನಗೆ ಒಂದು ಪತ್ರದ ಮುಖಾಂತರ ಇದರ ಬಗ್ಗೆ ತಮ್ಮ ದೂರೇನಿದೆ ನನಗೆ ಅವರು ತಿಳಿಸಿದ್ದಾರೆ. ಈ ಕಾನೂನಾತ್ಮಕವಾಗಿ ನಾನು ಏನ್ ಕ- ಏನು ಕ್ರಮ ವಹಿಸಬೇಕಂದ್ರೆ, ನಾವು ಅವರಿಗೆ ಫಸ್ಟ್ ನೋಟಿಸ್ ಜಾರಿ ಮಾಡಬೇಕು. ನೋಟಿಸ್ ಜಾರಿ ಆದ ನಂತರ ಅವರಿಗೆ ಕಾನೂನಾತ್ಮಕವಾಗಿ ಕಾಲಾವಕಾಶ ಕೊಡ್ತೀವಿ. ಆ ಕಾಲಾವಕಾಶ ಮುಗಿದ ನಂತರ ಅವರು ಆ ಮಳಿಗೆಯನ್ನು ಶಿಫ್ಟ್ ಮಾಡ್ಕೋಬಹುದು ಅಥವಾ ಅಪೀಲ್ ಮಾಡಬಹುದು.
ಉತ್ಸವಕ್ಕಿಂತ ಮುಂಚೆನೆ ಬಂದ್ ಆಗ್ಬೇಕ್ರಿ ಸರ್.
ಈಗ ಏ ಕೇಳ್ರಿ ಅಮ್ಮ, ಕೇಳ್ರಿ ಅಮ್ಮ, ಫಸ್ಟ್ ಕೇಳಿ. ಈಗ ಹೇಳ್ತಾ ಇದ್ದೀನಿ. ಈಗ ತಾವು ಕೊಟ್ಟಿರೋ ಮನವಿ ಪ್ರಕಾರ ನಾವು ಈಗಾಗಲೇ ಆ ಒಂದು ಎಂ ಎಸ್ ಐ ಎಲ್ ಯಾರು ಓನರ್ ಇದ್ದಾರೆ ಅವರಿಗೆ ನಾವು ನೋಟಿಸ್ ಜಾರಿ ಮಾಡಿದ್ದೀವಿ. ನೋಟಿಸ್ ಜಾರಿ ಮಾಡಿ ಅವರು ಏಳು ದಿವಸದ ಕಾಲಾವಕಾಶ ಕೇಳಿದ್ದಾರೆ. ಅದರಲ್ಲಿ ಆಲ್ರೆಡಿ ನಾಲ್ಕು ದಿವಸ ಮುಗಿದಿದೆ. ಇನ್ನೊಂದು ಮೂರು ದಿವಸ ಅವರಿಗೆ ಕಾಲಾವಕಾಶ ಕಾನೂನಾತ್ಮಕವಾಗಿ ಸಿಗುತ್ತೆ. ಅದಾದ ನಂತರ ನಾನು ಈಗಾಗಲೇ ತಮಗೆ ನಾ- ತಮಗೂ ಮತ್ತೆ ಶಾಸಕರ ಸಾಹೇಬ್ರಿಗೂ ಎಲ್ಲರಿಗೂ ನಾನು ಇದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತಗೊಳ್ತೀನಿ ಅಂತ ಹೇಳಿದ್ದೀನಿ, ತಗೊಳ್ತೀನಿ.
ತಗೊಳ್ಳೇಬೇಕ್ರಿ ಸರ್.
ನಾ ಈಗ ಹೇಳಿ, ನಾನು ಏನ್ ಹೇಳಬೇಕು ಹೇಳಿದ್ದೀನಮ್ಮ. ಈಗ ಪುತ್ತು ಕಿತ್ತೂರು ಉತ್ಸವ ಬಗ್ಗೆ ಮಾತಾಡೋದು.